ರೀ ನೋಡ್ಕೊಂಬರ್ರಿ, ಹಂಗ ಬರ್ತೀರಲ್ರಿ.
ಅದ ಡ್ಯಾಶ್ ಡ್ಯಾಶ್ ಮಾಡ್ದ.
ನೀವ್ರಿ ಮಾಡ್ದವ್ರು.
ಏ
ಎದಕ್ ಕೊಡ್ತೀರಿ ನೀವ್? ಹೆಂಗ್ ಹೊಡಿದ್ರಿ ನಮ್ಮನ್ನ? ನಾವ್ ಯಾವಾಗ್ಲೂ ಹೊಡ್ಸ್ಕೊಂಡಿಲ್ರಿ. ಬರ್ರಿ, ನಮ್ಮ ಓಣ್ಯಾಗ ಹಿರಿಯರ್ ಅದಾರ, ಅವ್ರ ಕಡೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರ. ಬರ್ರಿ, ಹೋಗ್ ಬರ್ರಿ.
ಬಾ, ಯಾರು ಯಾರು ಬಾರೋ ಯಾರು?
ಬರ್ರಿ ನೀವು, ಬರ್ರಿ ಬರ್ರಿ ಬರ್ರಿ. ಸೌಕಾರ.
ಯಾಕ್ರಲ್ಲಿ ಎದಕ್ ಜಗಳ? ಏನಾತ? ಎದಕ್ಕೆ ಕೊಟ್ಬಿಟ್ಕೊಂಬರತ್ತೆ ಅವ್ರದ್ದು?
ಸೌಕಾರ, ನನ್ ಪಡಿ ನಾ ಹೊಂಟಿದ್ರೆ ಬಂದು ಡಿಕ್ಕಿ ಹೊಡೆದು ನನ್ಗೊಂದ್ ಏಟ್ ಹೊಡ್ಕೊಂಡ್ರ ಸೌಕಾರ. ಅದಕ್ಕ ನಮ್ ಸೌಕಾರ ಕಡೆ ನ್ಯಾಯ ಕೇಳಕಂತಂದ್ ಬಂದಿನ್ರಿ ಸೌಕಾರ. ಏನ್
ಅಲ್ರು, ಬರೀ ಇಂಥವ್ ತೊಂಬರ್ತೀರಿ ನೀವು ಜಗಳನ. ಹಾ, ಯಾವಾಗ ನೋಡಿದ್ರು ಬರೀ ಇಂಥವ್ ಇರ್ತಾವ ನಿಮ್ ಜಗಳ.
ಸೌಕಾರ, ನಮ್ಗ್ ನ್ಯಾಯ ನೀವು ಒದಗಿಸ್ಕೊಡ್ರಿ ಸೌಕಾರ.
ಬರೀ ವನಾರಗಳು ನೀವು. ಮನ್ ತೊಗೊಂಬಂದ್ರಿ ಅದು ಇಂಥ ಜಗಳ, ಇವತ್ತಂದ್ರಿ ಬರೀ ದಿಕ್ಕಿ ಹೊಡಿದಕ್ಕೆ ಜಗಳ ಅಂತ ನಾವು ಹೆಂಗ್ ಹಿಂಗಾದ್ರೆ ನೀವು ಹೆಂಗ್ ಬಾ ದೋಸ್ತ, ಹೆಂಗ್ ಮಾಡುದು ಇವ್ರದ್ದು?
ದೋಸ್ತ, ಅವ್ರ ಮೊದಲ ಮಳ್ಳ ಹುಡುಗರು, ಅವ್ರ ಏನ್ ಮಾಡ್ಯಾರ ಏನಿಲ್ಲ ಕರೆಕ್ಟ್ ಆಗಿ ಅವ್ರ ಮೊದಲು ಕೇಳ. ಏನಿದ್ರು ಕರೆಕ್ಟ್ ಆಗಿ ನೀಟಾಗಿ ಮೊದಲು ಅವ್ರು ಏನ್ ತಪ್ಪು ಮಾಡ್ಯಾರ ಏನ್ ಅನ್ನೋದನ್ನ ಮೊದಲು ಕೇಳ್ಕೊ, ಆಮೇಲೆ ನೀನು ತೀರ್ಮಾನ ಕೊಡು. ಅವ್ರು ಹಂಗ್ ಮಾಡ್ಯಾರ ಹಿಂಗ್ ಮಾಡ್ಯಾರ ಅಂತ ನಿನಗೆ ಏನ್ ತಲೆ ಇರ್ತೈತಲ್ಲ, ಅದನ್ನ ಏನ್ ನೀ ತೀರ್ಮಾನ ಕೊಟ್ಟೆ ಅಂತಂದ್ರ ನಿನಗೆ ತ್ರಾಸ ಆಕೈತಿ. ಮೊದಲ ಯೋಚನೆ ಮಾಡಿ ನೀನ್ ತೀರ್ಮಾನ ಕೊಡು.
ಅಯ್ಯೋ ಬಿಡುವಪ್ಪ, ಇಂಥವ್ ಎಷ್ಟ್ ಮಾಡ್ತೇವೆ ದಿನ ನಾವು. ಏನ್ ದೊಡ್ಡ ಜಗಳ ಇದು ಇವ್ರದ್ದು?
ಜಗಳ ಏನ್ ದೊಡ್ಡದೇನಲ್ಲ, ಹುಡುಗರು ಮಳ್ ಹುಡುಗರು ಮಂಗ್ಯಾ ವಯಸ್ಸಿದ್ದಂಗ ಐತಿ, ಅದಕ್ಕ ಸ್ವಲ್ಪ ಯೋಚನೆ ಮಾಡಿ ನೀ ತೀರ್ಮಾನ ಕೊಡು.
ಹಾ, ಮತ್ತೆ ನಾವೊಂದ್ ದಾಡ್ಕೊಂಡ ಬಂದೇವಳಿ ಇಲ್ಲಿಗೆ ಅರಿತಿನ ಎಲ್ಲ.
ಆಯ್ತು, ಮಾಡಿದ್ದು ಮಾರ, ಏನ್ ಮಾಡಕ್ಕಾಗಲ್ಲ.
ಹಾ ಆಯ್ಲ ನೋಡೋಣ.
ಕೊಡು ತೀರ್ಮಾನ, ನೀನ್ ಏನ್ ತಿಳಿತೈತಿ ಅದನ್ನ ತೀರ್ಮಾನ ಕೊಡು.
ಅಲ್ರಿ, ಯಾರಿಗೆ ಯಾರು ಹೊಡೆದ್ರ ಅಂತ ನನಗೆ ಗೊತ್ತಿರಲ್ಲ. ಮೊದ್ಲು ಹೇಳ್ರಿ ಅದನ್ನ ಯಾರು ಹೊಡೆದ್ರ ಅಂತೇಳಿ.
ಇವ್ರಾರ ಸೌಕಾರ ನೋಡ್ದಿದ್ದು.
ಅಲ್ಲಿ ನೀವು ಹೊಡೆದಿಯಲ್ಲ ಈಗ ಅವ್ನು, ಹಂಗಾರೆ ನನ್ನ ತೀರ್ಪು ಹಿಂಗೈತಿ. ಒಂದ್ ಏಟ್ ನೀವು ಹೊಡೆಯಪ್ಪ ಅಂದ್ರೆ ಒಂದ್ ಏಟಿಗೆ 100 ರೂಪಾಯಿ, 100 ರೂಪಾಯಿ ಕೊಡು, ಇಲ್ಲ ಅವ್ನ ಕಡೆ ಒಂದ್ ಏಟ್ ಹೊಡ್ಸ್ಕೊ.
ನನ್ನ ಕಡೆ ರೊಕ್ಕಿಲ್ರಿ, ನಾ ಓಡಿಸ್ಕೊಂತೀನಿ ತೋರಿ. ಮತ್ತೆ
ನೋಡಪ್ಪ, ಒಂದ್ ಏಟು ಅವಂಗ ಹೊಡಿ, ರೊಕ್ಕಿಲ್ಲ ಅಂತ ಅವ್ನ ಕಡೆ 100 ರೂಪಾಯಿ. ನೀನು ಹೊಡೆದಾನಿಲ್ಲ, ನೀವು ಒಂದ್ ಏಟ್ ಹೊಡ್ಬಿಡ ಅವನ್ನ ಮುಟ್ಟೋಕತಿ.
ಸೌಕಾರ ಹೊಡಿತೀನ್ರಿ.
ಹೆಂಗ ತೀರ್ಮಾನ?
500 ರೂಪಾಯಿ ಇತ್ತು, 500 ರೂಪಾಯಿ ಸಿಕ್ತು. ಇನ್ನು 500 ರೂಪಾಯಿ ಹೆಂಗೆ ಖರ್ಚು ಮಾಡ್ಬೇಕು ನಾನು? ಇದನ್ನ ಇಲ್ಲೇ ಖರ್ಚು ಮಾಡಿ ಹೋಗ್ಬಿಡ್ತೀನಿ ತಡಿ. ತೋಲ್ ಅಮೌಂಟ್ 500 ರೂಪಾಯಿ ಅಮೌಂಟ್ ಐತೆ ನನ್ನ ಕಡೆ.
ಎದಕ್ರಿ ಇದು?
ಇದನ್ನ ಹೆಂಗೆ ಖರ್ಚು ಮಾಡ್ಬೇಕು ನನಗೆ ಗೊತ್ತಾಗೋದು, ಇಲ್ಲೇ ಖರ್ಚು ಮಾಡಿ ಹೋಗ್ಬಿಡ್ತೀನಿ ನಾನು.
ಎದ್ ಕೂಡ ಆತಿ?
ಒಂದು ಶಾರ್ಟಿಗೆ 100 ರೂಪಾಯಿ ಅಂದ್ರಿ, 3 ಶಾರ್ಟ್ ಅದು ನಾನು 500 ರೂಪಾಯಿ ಐತ್ರಿ, 200 ರೂಪಾಯಿ ಚೇಂಜ್ ನಾನು ಬ್ಯಾಡ, ನೀವು ಇಟ್ಕೊಂಬಿಡ್ರಿ.
ಹಾ, ಹಾ
ಸೌಕಾರ, ನನ್ನ ಕಡೆನು ಚೇಂಜ್ ಇಲ್ರಿ, ನೀವ ತಗೋರಿ.
ಏನ್ ನೋಡಪ್ಪ, ನೀ ಹೇಳಿದ ಕರೆನೇ ಐತಿ. ಹುಡುಗರು ಕೂತು ನ್ಯಾಯ ಹರಿಯಕ್ ಹೋಗ್ಬಾರ್ದು ಇನ್ ಮೇಲೆ.
ಏನಾಕೈತಿ ಈಗ ಹೇಳ? ಮಂಗ್ಯಾ ಹುಡುಗರು ಅವ್ರು, ನಿನ್ನೂ ಮಂಗ್ಯಾ ಮಾಡ್ಬಿಟ್ರು ನೋಡು ಅವ್ರು. ಆಕ್ಚುಲಿ ಹೇಳ್ಬೇಕಂತ ಈಗ ಮಂಜುನಾಥ್ ಸ್ವಾಮಿಗಳು ಒಂದು ಮಾತು ಹೇಳ್ಯಾರ, ಏನೈತಿ ಗೊತ್ತೈತನ?
ಏನ್ ದೋಸ್ತ ಅದ?
ಜಾನ ಜಾನರಿಗೆ 3 ದಾರಿ ಅಂತ, ಜಾನ ಕೋನರಿಗೆ 2 ದಾರಿ ಅಂತ, ಕ್ವಾನ ಕ್ವಾನರಿಗೆ 1 ದಾರಿ ಅಂತ.
ಹ್ಮ್ ಹ್ಮ್
ಅಲ್ಲೋ ಅವರು ಕ್ವಾನ್ರವ್ರು ಈ ಕಡೆನೂ ಬರತ್ತಾರ, ಈ ಕಡೆನೂ ಬರತ್ತಾರ.
ಹ್ಮ್
ಅಲ್ಲ ಕ್ವಾನ ಕ್ವಾನ ಮತ್ತೆ ಟಚ್ ಆದ್ರೆ ಏನಾಕೈತಿ ಹೇಳ?
ಬಿಡಪ್ಪ, ಬಿಡು.
ಹೋಲ್ ಬಿಡಲ್ಲೋ, ನಿನಗ ಬಡಿಸ್ಕೊಂಡಲ್ಲೋ ಮಾರೇ, ನಾವ್ ಏನ್ ಹೇಳ್ಬೇಕು ನಿನಗಂತೀನಿ.